ಕುಮಾರಸ್ವಾಮಿ ಬರೀ ರಾಜಕಾರಣ ಬರೀ ರಾಜಕಾರಣ ಕುಮಾರಸ್ವಾಮಿ ಏನ್ ಮಾಡಿದ್ದಾರೆ ಅವ್ರ ಕಾಲದಲ್ಲಿ ಎಸ್ ನಾನು ಬಿ ಬಿ ಎಂ ಪಿ ಎಸ್ಟ್ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೆ ಎಸ್ ಎಂ ಕೃಷ್ಣ ಗೌರ್ಮೆಂಟ್ ಹೆಬ್ಬಾಳವ್ರಿಗು ಮಾತ್ರ ಕಾರ್ಪೊರೇಷನ್ ಇತ್ತು ರಾಜ್ ನಗರ್ ಎಂಟ್ರೆನ್ಸ್ ಇದೆಯಲ್ಲ ಅಲ್ಲಿವರೆಗೂ ಮಾತ್ರ ಕಾರ್ಪೊರೇಷನ್ ಇತ್ತು ಈ ಕಡೆ ಬನ್ಶಂವರೆಗೂ ಕಾರ್ಪೊರೇಷನ್ ಈ ಕಡೆ ಪುರಂ ಮೂ ಎಂ ತಿರ್ಗ ನೆಕ್ಸ್ಟ್ ಹತ್ತು ವರ್ಷ ಗೌರ್ಮೆಂಟ್ ಬಂದ ಮೇಲೆ ಬ್ಯಾಂಗ್ಳೂರು ಎಕ್ಸ್ಟೆಂಡ್ ಆಗ್ತಾ ಇದೆ ಎಲೆಕ್ಟ್ರಾನಿಕ್ ಸಿಟಿ ಫುಲ್ಲು ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಹೋಗಿದ್ದೀರಾ ನೀವು ಅದೇ ಒಂದು ದೊಡ್ಡ ಬ್ಯಾಂಗ್ಳೂರ್ ಆಗ್ಬಿಟ್ಟಿದೆ ಅಲ್ಲಿ ರೆವಿನ್ಯೂ ಏನಾಗಬೇಕು ಪ್ಲಾನಿಂಗ್ ಏನಾಗಬೇಕು ಸೊ ಬೆಂಗ್ಳೂರ್ನ ಒಂದು ಹೊಸ ಮುಂದಕ್ಕೆ ನೀವೇ ಹೇಳ್ತಾ ಇದ್ದೀರಲ್ಲ ಇದು ಬರೀ ಬೆಂಗಳೂರು ನಾವು ಸದಾಶ್ರೀನಗರ ವಿಧಾನಸೌಧ ಇರೋದಲ್ಲ ಬೆಂಗಳೂರು ಬೆಂಗಳೂರು ವಿಪರೀತ ಬೆಳೆದ್ಬಿಟ್ಟಿದೆ ಅವರೇ ಒಂದು ನಾನು ಮಾರ್ಚ್ ಅಲ್ಲಿ ಒಂದು ಕಾನೂನು ಮಾಡಿಬಿಟ್ಟಿದ್ದಾರೆ ಮಾರ್ಚಲ್ಲಿ ಒಂದು ಒಂದು ಇದನ್ನ ಮಾಡ್ಬಿಟ್ಟು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ ತೊಂಬತ್ತು ಮೀಟರ್ ರೋಡ್ ಆಗಬೇಕು ಅಂತ ಹೇಳಿ ಒಂದು ಮಾಡಿಬಿಟ್ಟಿದ್ದಾರೆ ಮಾರ್ಚಲ್ಲಿ ಯಾರಿಗೋಸ್ಕರ ಮಾಡಿದ್ರೂ ಗೊತ್ತಿಲ್ಲ ನನಗೆ ಎಲ್ಲಿ ಐಆರ್ ಐ ಆರ್ ಆರ್ ಐ ಆರ್ ಆರ್ ಹತ್ತ ಮಾಡಿಬಿಟ್ಟಿದ್ದಾರೆ